ಸಾರಥಿ
ಭೂಪತಿ,
ಲಗ್ನಕ್ಕೆ ಬಂದ ಬೀಗರ ಉದ್ಯಾನವನದಲ್ಲಿ ಇಳಿದಿರವರಂತೆ ಯಗ್ಗಾಳೆ ಬೋರ್ಗಾಳೆ ದನಿ ಮಾಡಿಸುತ್ತ ಬೇರೆ ಡಂಕು ನಗರಗಳನ್ನು ಊದಿಸುತ್ತ ಸುವಧ್ವನಿಯಿಂದ ಹೋಗಿ ಎದರಗೊಂಡ ಮಹಾವೈಭೋಗದಿಂದ ಕರೆದುಕೊಂಡವ ಸಾರಥಿ.
ಹಾ ಹಾ
ಅತಿ ಜಾಗ್ರತೆ.
ನಿಮ್ಮಿಟ್ಟದಂತಾಗಲಿ ಭೂಪತಿ. ಕಮಲಗಂಧಿ
ಆಹೋ ಗರುಡಧ್ವಜ, ಈ ಸಿಂಹಾಸನದ ಮೇಲೆ ಕೂಡುವಂತರಾಗ್ರಿ.
ಬೀಗರೇ, ನಿಮ್ಮ ಇಷ್ಟದಂತೆ ಆಗಲಿ.
ಆಹೋ ಭೀಮಸೇನ, ಈ ಪೀಠವನ್ನು ಮಂಡಿಸು.
ನಿನ್ನಿಷ್ಟದಂತೆ ಆಗಲಿ ಕಮಲರಾಜ.
ಆಹೋ ಪಾರ್ಥ, ಈ ಪೀಠವನ್ನು ಅಲಂಕರಿಸು.
ನಿನ್ನಿಷ್ಟದಂತೆ ಆಗಲಿ ರಾಜ.
ಬಳಿ ಬಳಿ ರಿಯಲೈ ಸಾರಥಿ, ಲಗ್ನದ ಸಾಮಗ್ರಿಗಳನ್ನು ತೆಗೆದುಕೊಂಡು ಎನ್ನ ಪುತ್ರಿ ಒಡನೆ ಎನ್ನ ಪತ್ನಿಯನ್ನು ಬರುವಳ ಸಾರಥಿ.
ಭೂಪತಿ, ಹಾ ನಿಮ್ಮಿಟ್ಟದಂತಾಗಲಿ ಭೂಪತಿ.
ಅತಿ ಜಾಗ್ರತೆ.
ಕಮಲಗಂಧಿ
ಕಮಲಗಂಧಿ ದ್ರೌಪದಿ.
ಬಂದವಳು ದಾನ ಅತ್ತೆ ಮನೆಯಾಗ. ಕಮಲಗಂಧಿ ದ್ರೌಪದಿ. ಬಂದವರೆಲ್ಲ ಬೇರೆ ಬಿಟ್ಟಾರೋ ಯಪ್ಪ ಊರಾಗ, ಮೀಸಿ ತಿರಬೇಕೊಂದರ ತಾರ ಊರ ಮುಂದಿನಾಗ ಶಾಗ. ಬಂದವರೆಲ್ಲ ಬೇರೆ ಬಿಟ್ಟಾರೋ ಯಪ್ಪ ಊರಾಗ, ಮೀಸಿ ತಿರಬೇಕೊಂದರ ತಾರ ಊರ ಮುಂದಿನಾಗ ಶಾಗ. ಮಕ್ಕಳಕ್ಕಿಂತ ಹೆಚ್ಚಿನ ಕಾಳಜಿ, ಹೇ ಮಕ್ಕಳಕ್ಕಿಂತ ಹೆಚ್ಚಿನ ಕಾಳಜಿ ಉಳ್ಕಂಡೈತೆ ಅಳಿಯನ ಮೇಲೆ ಅಸಲ.
ಇಕೋ ಮಗಳೇ, ಲಗ್ನಕ್ಕೆ ಬಂದ ರುಕ್ಮಿಣಿಯರಿಗೆ ದ್ರೌಪ ದ್ರೌಪದಿ ಮರ್ಯಾದೆಯಿಂದ ಎದುರ್ಕೊಂಬಂತ್ರಾಗ್ರೆ.
ಬನ್ನೀರಿ ಬೀಗರೆ ಸಣ್ಣದಾಂಗಿಯರೆಲ್ಲ
ಇಲ್ಲಿ ಮುಂದಕ್ಕೆ ಪಾಪ ಕೌಂಡಿಕ, ಕೌಂಡಿಕ ಮುಂದಕ್ಕೆ ಬಾ, ಕೌಂಡಿಕ
ಪರಮಾಪ ತೀರುತ್ತಿರೆ ಸುರತೀರಾಗತಿಯರೇ.
ಕೌಂಡಿಕ.
ಸಣ್ಣದಾಂಗಿಯರೆಲ್ಲ
ಪರಮ ಸುರಚಿತ ಇಂದಿನ ಸುಕೃತವು ಇಂದಿಗೆ ಲಭಿಸುವುದು. ಬಂಧುಗಳಾಗಿರಿ ನೀವು ಬಂಧು ಬಾಂಧವರೆಲ್ಲ.
ಬಾಬಾ ಕೌಂಡಿಕ ಕೌಂಡಿಕ ಕರ್ಕೊಂಬರ್ರಿ ಬರ್ರಿ. ಕೌಂಡಿಕ ಕೌಂಡಿಕ ಮನ್ಮತ ಇದ್ದಂಗ ಐತೆ ಅದು. ಬರ್ಲಮ್ಮ ಬರ್ಲಮ್ಮ ಕೌಂಡಿಕ ಕೌಂಡಿಕ.
ಧರೆಯೋಳು ಮೆರೆಯುವ ಎರಡು ನೀ ಅಮರೇಶ ಚರಣವ ಸ್ಮರಿಸುತ್ತ ಬರದಿ ಬನ್ನಿರಿ ನೀವು.
ಬಲ್ ಬಳಿರೇ ಎಲ್ಲ ಸಾರಥೆ.
ಭೂಪತಿ.
ಏ ಕಮಲನ ಮಾಡಿದ ಆಶ್ಚರ್ಯ ನೋಡಿದ ಸಾಮ ಬಲ್ಬಳಿರೇ ಎಲ್ಲ ಸಾರಥೆ.
ಹಾ
ಕಮಲನ ವೈಭೋಗ ನೋಡಿದೆ ಆ ಸಾರಥೆ.
ನೋಡಿದೀನಿ ಭೂಪತಿ.
ಏ ಕಮಲನ ಮಾಡಿದ ಆಶ್ಚರ್ಯ ಕಂಡರೆ ಎಲ್ಲ ಮಲದೋಳ ಕೋಪಾಗ್ಲಿ ದಕ್ಕ ದಕ್ಕಲ್ಲ ಮಾರ್ಗದೋಳ
ಹಾ ಹಾ
ಎಲ್ಲ ಸಾರಥೆ.
ಭೂಪತಿ.
ಕಮಲ ಪಾಂಡವರು ಯಾದವರು ಎಷ್ಟು ವೈಭೋಗದಿಂದ ಕುಳಿತಿದ್ದಾರೆ ನೋಡ ಸಾರಥೆ.
ಹಾ ಹೌದು ದೇವ.
ಸಾರಥೆ, ಎಲ್ಲ ಮೊದಲ ಮಾವ ನನ್ನ ಮಾತಾಡ್ಸೇನೆ.
ಹಾ
ಬಾಬು ಬಾಬುರೇ ಕಮಲೇಶ, ನೀನು ಮಾಡಿದ ನೀನು ಮಾಡಿದ ಆಶ್ಚರ್ಯಕ್ಕೆ ಎಲ್ಲ ಮನದ ಕೋ ನೀನು ಮಾಡಿದ ಸಾಹಸಕ್ಕೆ ಮೆಚ್ಚಿದೆ ಮೆಚ್ಚಿದೆ. ನಿನ್ನ ಪುಣ್ಯಕ್ಕೆ ಎಣಿಕೆ ಇಲ್ಲ. ಯಾತಕ್ಕೆಂದರೆ ತಿರುಲೋಕ ಪಾವನಾದ ಶ್ರೀಕೃಷ್ಣನೇ ನಿನಗೆ ಬೀಗಲಾದ ಮೇಲೆ ಎಕ್ಕೋತುಕ ನಮ್ಮಂತ ಹುಲ್ಲು ರಾಜರು ದ್ಯಾವ ಲೆಕ್ಕದೊಳ ಜಮ.
ಬರ
ಬಲೆ ಮಾವ ಬಲೆ, ನೀನೇ ಧನ್ಯ, ನೀನೇ ನೀನೇ ಧನ್ಯ, ನೀನೇ ಕುತತ್ರ. ನೀನು ಮಾಡಿದ ಕೃತಕ್ಕಿಗೆ ಎಲ್ಲ ಮನಸ್ಸಿಗೆ ಸಂತೋಷವಾಗಿತ್ತು. ಆದರೆ ನಿನಗೆ ಪಾತ್ರ ಬರಲಿಕ್ಕೆ ಕಾಗದ ಸಕ್ಕಿಲನ್ನು ದಕ್ಕಲೆ ನಾನೇ ಬಂದಿರೋಣ.
ಮುತ್ತು ದೇವತೆಯಲ್ಲ ನಿನ್ನ ಬಾಗಿಲಮ್ಮ ಸಂತ ಮುತ್ತು ದೇವತೆಯಲ್ಲ ನಿನ್ನ ಪ್ಯಾಳವ ಮುತ್ತು ದೇವತೆ ಬಾಗಿಲಮ್ಮ ಕೊಟ್ಟು ಸಂತೋಷ ಪಡೆದಲೆ ಮಾವ ತಿಳಿತೋ ಎಲ್ಲ ಬಾ.
ಏಲೇ ಹುಡುಗ ಮತೀತನಾದ ಕೌಳಿಕನೇ,
ಎಲಾಯಿ ಮುರ್ಕ,
ನೀನಾಡುವ ಮಾತಿನ ಅಭಿಪ್ರಾಯ ತಿಳಿಯಿತೋ ಎನ್ನೊಳ ಕುಯ್ತಿ ಮಾಡಿ ಹುಡುಗಾಟದ ಮಾತನಾಡಲು ಬಂದ್ಯಾ?
ಸಾಧ್ಯವಾಗಿ ಬಂದಿರಲ್ಲ.
ಏಲೇ ಬುದ್ಧಿ ಶೂನ್ಯನೇ ಅತ್ತನಿಲ್ಲ. ಸುಂದರ ಕಂದರ್ಪನಿಗೆ ಸಲ್ಲುವ ಬಾಲೆ ಯಾಕೋಚಿತ ನಿನ್ನಂತಾದ ಮನೆಗೆ ಕೊಡುವುದಿತವೇ? ಏಲೇ ಮಂದಮತೆ,
ಎಲಾಯಿ ಮುರ್ಕ,
ಗರುಡಧ್ವಜನ ಭಯವಿಲ್ಲದೆ ಸಭೆಯಲ್ಲಿ ನಿಂತ ಬಾಯಿಗೆ ಬಂದಂತೆ ಬಗಳಾಡಿದರೆ ಇಕೋಪುರದಿಂದವರೆಗೆ ದಬ್ಬಿಸುವೆ. ಏಲೇ ಮೋಡ, ಒಳ್ಳೆ ಮಾತಿನಿಂದ ಮರ್ಯಾದೆ ಉಳಿಸಿಕೊಂಡ ಎಲ್ಲರಂತೆ ನೀನೊಬ್ಬನ ಅಕ್ಕಿ ಕಾಳ ಹಾಕಿ ಬಂದ ದಾರಿಗೆ ಆತಂಕವಿಲ್ಲದೆ ಪಟ್ಟಣಕ್ಕೆ ತರಳ ಮೂರ್ಖ ಮಾಡದಿರ ಎನ್ನುವ ತರ್ಕ.
ಎಲಾಯಿ ಮುರ್ಕ, ಎಲಾಯಿ ಮದನ್ಯದ ಕಮಲ,
ಏಲೇ ಬಂಡ,
ಯಾಕೋಸುಕ ಗೋವಗಳ ಕಾಯುವ ಗೊಲ್ಲರ ಸೊದ್ದೆ they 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 ಪೇಳಿದರೆ ಎಲಕಿಗೆ ಎದುರಿಕೆ ಹುಟ್ಟುತ್ತಲೇ ಮುರ್ಕ.
ಏಲೇ ಬಂಡ,
ನದಿಯ ಅರುಬಟಕ್ಕೆ ಸಿಂಹ ಎದುರುತ್ತಾ ಎಲ್ಲ ನಡೆಯಡಿಯಾದ ಕಮಲ, ನಿನ್ನ ಕೈಲಾಲದ ಕಷ್ಟದ ಬಲದಿಂದ ಎನ್ನನ್ನ ಲೆಕ್ಕಿಸಿದ ಪುರವನ್ನು ಬಿಟ್ಟು ದೆಬ್ಬಿಸವನ್ನು ಭಯಂಕರವಾಗಿ ನುಡಿದಿವೆ. ಅಬ ಏನು ಬಲವಂತನೋ ಏನು ರಣದಿರನು. ನಿನ್ನ ಬೆನ್ನಿಗೆ ಆಗಿಕೊಂಡು ಶ್ರೀಕೃಷ್ಣನ ಸೀಳೆ ಅಂಬರಕ್ಕೆ ದಂಡು ದಳಲ್ಲಿಗೆ ಸಂಭ್ರಮದಿಂದ ಕಳಿಸಿ ಬೆಂಬಾದರಿಗೆ ನಿನ್ನ ಮಗಳಿಗೆ ಪ್ರಸನ್ನ ಗಂಡನೆನಿಸಿಕೊಳ್ಳುವೆ. ಇದಕ್ಕೆ ಅಡ್ಡಿ ಬಂದ್ರೆ ತೋರು ಭಾವದ ಸೇರಿಸಲೇ ನಿನ್ನ ಯಮಪುರ.
ಏಲೇ ಬಂಡ ಕೌಳಿಕನೇ,
ಎಲಾಯಿ ಮದಲ್ಲದ ಕಮಲ,
ಎನ್ನ ಮಗಳಾದ ರತಿ ದೇವಿನ ಕೊಡು ಎಂದು ನುಡಿಯುವ ನಿನ್ನ ನಾಲಿಗೆಯೋ ಈಕೋ ತಕ್ಷಣವೇ ಕಿತ್ತಿ ಬಿಸಾಡುವೆ. ಏಲೇ ಬಂಡ,
ಎಲಾಯಿ ಮುರ್ಕ,
ಪಡವಿ ಪಾಲಕರ ಕೊಟ್ಟ ದುಡತರ ವಚನವನ್ನು ನಿನಗೆ ಎದಿರಿ ತಪ್ಪವಲ್ಲರೇ? ಹೋರಾಟದಿಂದ ಫಲವಿಲ್ಲ, ಸುಮ್ಮನೆ ಪಟ್ಟಣಕ್ಕೆ ತರಳ ಭ್ರಷ್ಟ.
ಇನ್ನೊಮ್ಮೆ ರತಿಯ ಸುದ್ದಿ ಎತ್ತಿದರೆ ನೋಡ, ಎನ್ನ ಅಸ್ತ್ರದೋಳ ಚಂದ್ರಾಯುಧದಿಂದ ನಿನ್ನ ಶಿರವೊಮ್ಮೆ ನಗರಕ್ಕೆ ಸೇರಿಸಿ ಬಿಡುವನು. ಜಾಗೃತಿಯಿಂದ ಇದ್ದಕ್ಕೆ ನಿಲ್ಲಲೆ ಭ್ರಷ್ಟ, ಥೂ ಪರಮ ಪಾಪಿಷ್ಟ.
ಅದೇ ಜಾಗ್ರತೆಯಿಂದ ಇದ್ದಕ್ಕೆ ನಿಲ್ಲಲೇ ಬೆಷ್ಟ.
ರಥಿತ ರಥಿತ
ಬಲ್ ಬಳಿರೇ ಎಲೈ ಮೂಲದ ಕಮಲ, ನಿನ್ನ ಪರಾಕ್ರಮ ಎತ್ತಲಿಡಿದಿದ್ದ ಮುದೇ ಹದ್ದಿನೆಂದರೆ ಯಾತಕ್ಕೆ ಬಿದ್ದೆ?
ಬಲ
ಎನ್ನಾಳು ಎದ್ದು ಬಂದ ಯುದ್ಧ ಮಾಡಲೇ ಮಧ್ಯೆ ಸೊಲ್ಲಲೇ ಬಲ್ ಬಳಿಗೆ ಸಾರದೆ ಕೊಬ್ಬಿದ ಕಮಲನಲ್ಲಿ ಕೆಡವಿಲೆ ಮತ್ತೆ ಇವರ ಬೆಂಬಲವಾಗಿ ಯುದ್ಧಕ್ಕೆ ಇದ್ದರೆ ಬಲಡ್ಡೆರೆದ್ರೆ ಬಲಂಜ ಸಾರದೆ ಅದೇ ಜಾಗ್ರತೆ.
ಭೂಪತಿ ನಿಮಿತ್ತದಂತಾಗಲಿ ಭೂಪತಿ.
ಎಲೈ ಬುದ್ಧಿಶೂನ್ಯನಾದ ರಕ್ಕಸ,
ಎಲ್ಲ ತಿಂಡಿ ಬಾಕಲಾದ ಬಂಡ ಭೀಮ
ಯುದ್ಧದಲ್ಲಿ ಕಮಲೇಂದ್ರನನ್ನು ಗೆದ್ದೆನೆಂದು ಒಣ ಗರ್ವವನ್ನು ತಳೆದಿರು.
ಸಾಧ್ಯವಾಗಿ ಬಂದಿರಲ್ಲ.
ಎಲೈ ರಕ್ಕಸ ಅದಮ,
ಎಲ್ಲ ತಿಂಡಿ ಬಾಕಲಾದ ಬಂಡ ಭೀಮ
ಎನ್ನ ಹೆಸರು ಭೀಮನೆನ್ನುವುದು ಅರಿಯಲಿಲ್ಲವೇ ಎಲೈ ಮೂರ್ಖ? ಎನ್ನ ಉದ್ದಂಡ ಪರಾಕ್ರಮದಿಂದ ನಿನ್ನನ್ನು ಒದ್ದು ಸಿನಸಿದ್ದಂಗೈದು ಹದ್ದು ಕಾಗಿಗಳಿಗೆ ಹಬ್ಬದೂಟ ಮಾಡಿಸದಿದ್ದರೆ ಬಾಪು ಬಾಪುರೇ ವಾಯುಕುಮಾರ ಶ್ರೀಪತ್ ಭಯಂಕರ ಭೀಮನೆಂಬ ಹೆಸರಿದ್ದು ಸಾರ್ಥಕವೇನು? ಅಸುರ ತೆಗಿವೇ ನಿನ್ನ ಶಿರ.
ಬಳಿಗೆ ಎಲ್ಲ ತಿಂಡಿ ಬಾಕಲಾದ ಕಂಡ ಬಳಿಗೆ ಎಲ್ಲ ತಿಂಡಿ ಬಾಕಲಾದ ತಿಂಡಿ ಬಂಡ ಭೀಮನೇ
ಎಲೈ ಬಂಡ.
ಕಂಡ ಕಣ್ಣಂತೆ ಒದೆರೆದರಲೆಲ್ಲ ಗುಂಡೆಗ ಎಲುಬ ಸೊಗಲಂತೆ ಇದೇ ಕಾಲ ರುದ್ರ ಕಾಟಕದಿಂದ ಜಡಿದ ಕಾಲ್ ಪಿಡಿದ ಆಕಾಶಕ್ಕೆ ಎಸೆಯಿದ್ದರೆ ಬಾಬು ಬಾಬು ಇಂದ್ರರಾಯನ ಗಂಡ ಇತ್ತಲ್ಲ ವೈರಿಗಳಿಗೆ ಮಿಂಡ ಬಾಬು ಬಾಬುರೇ ಕೌಳಿ ಕಂಬ ಹೆಸರು ಯಾತಕ್ಕೆ? ಎಲ್ಲ ಮುಡ ನೀನೆ ಭುಜ ಬಲ ಪರಾಕ್ರಮಂದರಾದರೆ ಹಿಂದಕ್ಕೆ ದೋಷವಾಸದ ನಿನ್ನ ಹೆಂಡತಿ ಸೀರೆ ಸೆಳೆಯುವಾಗ ನೋಡಲಾರದೆ ಮಾತನಾಡದೆ ನೆಲಕ್ಕ ಮುಖವಿಟ್ಟು ಯಾತಕ್ಕೆ ಕುಳಿತಿದ್ದೆ? ಆವಾಗೇನು ಸಣ್ಣ ಹುಡುಗನು ಅಥವಾ ನಪುಂಸಕನು? ಆ ಆ ಸಮಯದಲ್ಲಿ ನಿನ್ನ ಶೌರ್ಯ ಎತ್ತಲಡಿಗಿತ್ತು. ಮೊನ್ನೆ ಕೂಳು ಕೂಳಿಗೆ ಮಾತ್ರ ನಿಶ್ಚಯ. ನೀನು ನೀನು ಯಾವ ಪರಾಕ್ರಮ ಅಂತ ಹೇಳ್ಕೊಂಡೆ, ಕೂಳಿಗೆ ಮಾತ್ರ ನಿಶ್ಚಯ.
ಎಲೈ ಬಂಡ, ಎನ್ನದೊಂದು ನುಡಿ ಲಾಲಿಸು ಬಂಡ.
ಅದು ಚೆನ್ನಾಗಿ ಮಗ.
ಭೀಮನೆಂಬುವ ನಾಮ ಕೇಳಲರಿಯೇ ಮೋಮ,
ಭೀಮನೆಂಬುವ ನಾಮ ಕೇಳಾಲೆ
ಕೇಳಲರಿಯಲು ಅಧಮ.
ಆ ಕೇಳಲು ಹದಮ.
ತಡ ಮಾಡದೆ ಮಾಡು ನೀ ಎನ್ನೊಳು ಕದನ. ಆ ಆ ಆ
ಏ ಏ ಹಲಮಾಯ ಮೂಡ
ಎಲೈ ಬಂಡ ಕೌಡ್ಲಿಕ್ಕನೆ,
ಎಲಾಯ್ ಬಂಡ ಭೀಮ,
ಎನ್ನ ಗಜೆಯಿಂದ ನಿನ್ನನ್ನು ಕುಟ್ಟಿ ಗಸಗಸನ ಹರಿದು ತಿಂದು ನಿರ್ಕುಡಿದು ಡರ್ರನ ಬಿಡುವೆ. ಎನ್ನ ಕೈಯಲ್ಲಿ ಸಿಲುಕಿ ತಪ್ಪಿಸಿಕೊಂಡು ಹೋಗುತ್ತೇನೆಂಬುದು ಮರಿ. ಬೇಟಗಾರನ ಬಲಿ ಒಳಗೆ ಸಿಗಿರೆ ಮರಿಯಂತೆ ಎನ್ನ ಕೈಯಲ್ಲಿ ಸಿಲುಕಿರೆ. ಎಲೈ ಪಶು,
ಎಲಾಯ್ ಭೀಮ,
ತಪ್ಪಾಯಿತೆಂದು ಎನ್ನ ಪಾದಕ್ಕೆ ಬಿದ್ದರೆ ನನಗೆ ಪ್ರಾಣದಾನವನ್ನು ಕೊಡುವನು. ಧೂರ್ತ ಸಾಯದ
ಏನು ಬಲವಂತನು ಏನು ನಡೆದಿರಲು ಎಲಾಯ್ ಕೂಡಬೇಡ.
ಎಲೈ ಬಂಡ,
ವಿರಾಟ ನಗರದಲ್ಲಿ ಹೆಂಡತಿ ಕೀಚಕನಿಗೆ ಕೊಟ್ಟು ಹಂಗಿನ ಕೂಳು ತಿಂದ ಬಣ್ಣಲು ನೀನು ಅಥವಾ ನಾನು? ಎಲಾಯ್ ಭೀಮ,
ಎಲೈ ಬಂಡ,
ಇದು ಅಲ್ಲದೆ ಬಕ್ಕ ಸೂಳನ ಬಾಯಿ ಬಡಿದು ಎಂಟು ಬಂಡಿಯೆಲ್ಲ ಹಲ್ಲ ತಂದು ಎತ್ತು ಗೋಳನ ಕಾದು ಕಂಡು ಬಂದು ದೂತನ ನೀನು ಅಥವಾ ನಾನು?
ಧೈರ್ಯ
ಎಲ್ಲ ಮೇಲೆ ಇನ್ನ ಮೇಲೆ ಬೆದೆ ಉತ್ತರ ಕೊಡಲಾರದೆ ಬಾಯಿ ಮುಚ್ಚದೆ ಒಳ್ಳೆಯದಾಗಿತ್ತು. ಇಲ್ಲದಿದ್ದರೆ ಈ ಕ್ಷಣಾರ್ಥದೊಳ ನಿನ್ನ ಎಡಮುಡಿಯ ಬಂಧಿಸಿ ಆಕಾಶ ಮಂಡಲಕ್ಕೆ ಚೆಂಡಿನಂತೆ ಎಸೆದು ಬಿಡುವೆ. ನಿನ್ನಂತ ಬಂಡದ ಓಂ ಕೃತಿಗೆ ಇಂದು ಜನನ ಜಾಗ್ರತೆಯಿಂದ ಇದ್ದಗಳೆಲ್ಲ ಬೆಷ್ಟ ಪರಮ ಪಾಪಿಷ್ಟ.
ಅತಿ ಜಾಗ್ರತೆಯಿಂದ ಇದ್ದಕ್ಕೆ ನಿಲ್ಲಲೈ ಬಂಡ.
ಬಲ್ ಬಳಿದೆ ಎಲ್ಲ ಸಾರಥಿ.
ಭೂಪತಿ,
ಇನ್ನು ಮೇ ಮೇರು ಪರ್ವತ ಹದ್ದೆಲ್ಲ ಬಿದ್ದಿರೋ ಸದ್ಯಕ್ಕೆ ಹತ್ತ ಕಡೆಗೆ ಬೀಸಾಟು, ಮತ್ತೆ ಇದ್ದಕ್ಕೆ ಬಲ ಬಳಟ್ಟಿದ್ರು ಬಲಂಜ ಸಾರಥಿ.
ಆ
ಅತಿ ಜಾಗ್ರತೆ.
ಧೈರ್ಯ ಧೈರ್ಯ
ಧೈರ್ಯಲೈ ಮಬ್ಬಿಗನಾದ ಕರ್ಪೂರ,
ಎಲ್ಲ ಎಲ್ಲ ಅರ್ಜುನ
ಇಬ್ಬರನ್ನು ಕೊಂದೆ ನಮ್ಮ ಮಬ್ಬಿನಿಂದ ಹಬ್ಬರಿಸಿ ಒಬ್ಬೊಬ್ಬ ಕೊಬ್ಬಿನಿಂದ ಎಚ್ಚರವಿಲ್ಲದ ಹೀರ್ಗೊಬ್ಬೆಯನ್ನಿಟ್ಟು ಮಾರ್ಮಲಿತ ಸನ್ಮುಖದೋಳು ಬಂದು ನಿಂತಿಯ.
ಆದ್ಯವಾಗಿ ಬಲವನೇ ಎಲಾಯಿ ಮುಕ್ಕ
ಎಲೈ ಬಂಡ, ಈ ಕ್ಷಣದೋಳು ನಿನ್ನನ್ನು ಹಿಡಿದು ಎಡಮುಡಿಗಳನ್ನು ಬಂಧಿಸಿ ಸಡಗರದಿಂದ ಎನ್ನ ಖಡ್ಗಕ್ಕೆ ಹಾವುದಿಯನ್ನು ಕೊಡದಿದ್ದರೆ ಧೈರ್ಯ ಸೊಕ್ಕಿಸಿದೆ ಎನ್ನ ಲೆಕ್ಕಿಸಿದೆ ದೊರಕ್ಕೆ ಪಕ್ಕರ ಕರ್ಕಸಿದೆ ಬಾಣದಿಂದ ನಿನ್ನ ಎದೆಯ ಬರ್ಗಡಿದ ದೊಪ್ಪನೆ ಸ್ವಾಂಬರಕ್ಕೆ ಕೆಡವೆ ಮಣ್ಣು ಮುಗಿಸಿಬಿಟ್ಟೆ. ಚಡಮತಿ ವಂದಿಸುವೆ ದುರ್ಗತಿ.
ಬಳಿಗೆ ಎಲಾಯಿ ಮಧ್ಯ ಬಂಡವ
ಯಾಯಿ ಬೋರ್ಕ,
ಎಲ್ಲೋಳು ಯುದ್ಧ ಮಾಡಿ ನಂದು ದಯಿಸುವುದು ಸ್ವಪ್ನದಲ್ಲಿ ನೀನೇ ಬಗೆ. ಎಲಾಯಿ ಮುಕ್ಕ
ಯಾಯಿ ಅಲಮ,
ತಿಳಿಯದೆ ಅಜ್ಞಾನದಿಂದ ಬಂದು ಕೈ ಎಲ್ಲ ಕೈಯಲ್ಲಿ ಮರಣ ಒಂದೇ ಬೇಡ, ತಿರುಗಿ ಊಟಕ್ಕ ಉಲ್ಲ ಬೀಜಲ್ಲ.
ನಿನ್ನ ಧರ್ಮ ಸೆರೆ ಬಿಡದೆ ಹೋಗಲೇ ಪಾಮರ ಸೇರಿಸಲಿಲ್ಲ ಯಮಪುರ.
ಬೈರೇಲೈ ಮಾಂಸಭಕ್ಷಕ,
ಎಲಾಯ್ ಮುಕ್ಕ
ಎನ್ನನ್ನು ಧರ್ಮ ಸೆರೆ ಬಿಡುವನೆಂದು ಹಾಡುವುದಕ್ಕೆ ಏನು ಗಂಭೀರನು ಎಂತ ದಯನಿದೆಯೋ? ಹಿಂದಕ್ಕೆ ಎನ್ನ ಕೂಡ ಯುದ್ಧವನ್ನು ಮಾಡಿದ ಭೀಷ್ಮ, ದ್ರೋಣ, ಕೌರವರೊಬ್ಬ ಕಟುಬರ ಪರಾಕ್ರಮ ಬಾಳುವೇನಂತ ನಿನಗೆ ಗೊತ್ತಿಲ್ಲವೋ? ಎಲೈ ಅದಮ ಧೈರ್ಯ ಸೊಕ್ಕಿಸಿದೆ ಎನ್ನ ಲೆಕ್ಕಿಸಿದೆ ದುರಕ್ಕೆ ಪಕ್ಕರೆ ಈ ಕರ್ಕಸಿದ ಬಾಣದಿಂದ ನಿನ್ನ ಎದೆ ಎಂಬರ್ಗಡಿದ ದುಪ್ಪನೆ ಸ್ವಾಂಬರಕ್ಕೆ ಕೆಡವಿ ಮಣ್ಣು ಮುಗಿಸಿಬಿಟ್ಟೆ. ಜಡಮತಿ ವಂದಿಸುವೆ.
ಬಳಿಗೆ ಚಕ್ರನಂದನ, ನಿನ್ನ ಪರಾಕ್ರಮ ಈ ಲೋಕದಲ್ಲಿ ಅರಿಯುವುದು ಯಾರು ಇರುವುದು?
ಎಲೈ ಮೂರ್ಖ,
ಅದೇ ಸಾರಥಿಯನ್ನು ಮಾಡಿಕಂದ ಕುರಪರ ಬಲದಿಂದ ಕಳ ಈರಲನ್ನು ಕೊಲ್ಲಿ ಧೀರನೆನಿಸಿಕೊಂಡೆ. ಎಕ್ಕೋತುಕ ನಿನ್ನಂದ ಪಾಡೇನ ಬಸವೇ, ನೀನೇ ಬುಧ ಬಲ ಪರಾಕ್ರಮಂತನಾದರೆ ಬೊಬ್ಬರವನ್ನು ಕೊಡುವ ಕೊರವ ಯಾತಕ್ಕೆ ಕೋಸಿದ್ದೆ?
ಅವಾಗ ನನ್ನ ಮಗನಲ್ಲವೇ ಬಂಡ,
ನಿನ್ನ ಒಳ ಡೋಲು ಎನ್ನೋಳು ಉತ್ತರಿಸಬೇಡ. ಇದ್ದಕ್ಕೆ ನಿಲ್ಲ ನೆಲ ನಡೆಯಲ ಇಬ್ಬರಿಗೆ ತುಲ.
ಅತಿ ಜಾಗ್ರತೆಯಿಂದ ಉದ್ದಕ್ಕೆ ನಿಲ್ಲಲೇ ಬಂಡ.
ರಥಿತ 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 ಸತ್ತಾಯ್ತಲ ಸತ್ತಾಯ್ತಲ ದಾದ ದಾಯ್ತ ದಾಯ್ತ ಸಿದ್ಧ
ಬಳಿ ಬಳಿ ಸಾರಥಿ, ನೋಡಿದ್ಯಾ ಎನ್ನ ತ್ರಾಣದ ರೀತಿ?
ಭೂಪತಿ
ನೋಡಿದೇನೆ ದೇವ,
ಪ್ರಾಣ ಪ್ರಾರಂಭಕ್ಕೆ ತಾಳಲಾರದ ಈ ಬಂಡ ರಕ್ಕಸನ ಮೂರ್ಛೆಯಾದರು ಜಾಗೃತಿಯಿಂದ ಸಹಿತೋಪಚಾರವನ್ನ ಮಾಡಿ ಎಬ್ಬಿಸುವಂತ ನಾಗ ಸಾರಥಿ. ಅದಿ
ನಿಮ್ಮಿಟ್ಟದಂತೆ ಆಗಲಿ ಭೂಪತಿ.
ಸತ್ತಾಯ್ತಲ ಜಗತ್ತಾಯ್ತಲ ದಾದ ದಾಯ್ತ ದಾಯ್ತ ಸಿದ್ಧ.
ಬಳಿಗೆ ಅರ್ಜುನ,
ಎಲೇ ಅದರ
ನಿನ್ನ ಸಾಹಸಕ್ಕೆ ಮೆಚ್ಚಿದೆ ಮೆಚ್ಚಿದೆ.
ಮೆಚ್ಚಲೇಬೇಕಲೇ ಬಂಡ,
ಎನ್ನನ್ನ ಮೋರ್ಚ ಗಳಿಸಿದ ಗರ್ವದಿಂದ ಸಂತೋಷ ಮಾಡಿ ಬಲ್ಲಂತ ಮಗಳಿಯ.
ಸಹಜವಾಗಿ ಭಗವಾನರೇ ಬಂಡ.
ವಾಹ ವಾಹ ವಾಹ, ಎಲ್ಲ ಅತ್ತೆ ಎಲ್ಲ ಮನೆಗೆ ಕೊಟ್ಟ ಹಣ್ಣಿನ ಕೂಳದಿಂದ ಬಂದರ ನೀನು ಅಥವಾ ನಾನು?
ಕೈ ಬೀಸಿ ಮುತ್ತು ದೇವತೆಯನ್ನು ಮನೆ ಮಾಡಿಕೊಂಡು ಈ ಕ್ಷಣದ ಪಾಠೋತ್ತರ ಕಟ್ಟಿಗಳಿಂದ ನಿನ್ನ ಶಿರವನ್ನು ಕಡಿದು ಕರುಳನ್ನು ತೆಗೆದು ಒಣ ಮಾಡಿ ಒಂದು ಕೊರಳಿಗೆ ಹಾಕಿವೆ. ಉದುರಂತ ಬರ ತೀರ ರಕ್ತ ಘಟ ಘಟನೆ ಕುಡಿದು ಮೀಸವನ್ನ ತೀಡಿ ಯಮ ದುರತಳ ಬೇಡವೊಮ್ಮೆ ಯಮ ಪಟ್ಟಣಿಗೆ ಕಳಿಸುವೆ. ಅದಮ ನೋಡಲ್ಲ ಮುಂದಿನ ಪರಾಕ್ರಮ.
ಎಲೈ ಬಬ್ಬಿಗರಾದ ಕರ್ಪೂರ, ಬುದ್ಧಿ ಇಲ್ಲದೆ ಎಲ್ಲ ಕೂಡ ಯುದ್ಧಕ್ಕೆ ಸನ್ನುತನಾದರೆ ನಿನಗೆ ಮೃತ್ಯು ಒದಗಿ ತಮ್ಮದು ಸಂದೇಹವಿಲ್ಲ. ಎಲೈ ಮೂಢ, ಎನ್ನ ಕಟ್ಟಿನ ಪಂಥವನ್ನು ಕೇಳಲಿಲ್ಲವೇ? ಹಿಂದಕ್ಕೆ ಎನ್ನ ಮಗನಾದ ಅಭಿಮಾನನ ಕೊಂದ ಸೈಂದೇವನನ್ನು ಸೂರ್ಯನ ಮುಳುಗದೊಳಗ ಅರೆಗಡಿದ ಅವನ ತಂದೆಯಲ್ಲಿ ಕೈಯಲ್ಲಿ ಕೆಡವಿದ ಫಲಾನುಭವಿ ತ್ರಿಲೋಕಕ್ಕೆ ಗಂಡನಾದ ಗಾಂಡಿವಿ ಬಂಡ, ಜಾಗೃತಿಯಿಂದ ಯುದ್ಧಕ್ಕೆ ನಿಲ್ಲಲೇ ಸಂಡ.
ಅದೇ ಜಾಗ್ರತೆಯಿಂದ ಇದ್ದಕ್ಕೆ ನಿಲ್ಲಲೇ ಭಟ್ಟ.
ಅತಿ ಜಾಗೃತಿಯಿಂದ ಯುದ್ಧಕ್ಕೆ ನಿಲ್ಲಲೇ ಬಂಡ.
ಎಲೈ ಪಾರ್ಥ, ಎಲ್ಲರೂ ಹತ್ತ ಎಲ್ ಎಲೈ ಪಾರ್ಥ, ಎಲ್ಲರೂ ಅರ್ಥವಾಗಿ ಬಂದವನ ಮಾಡಿ ರಣದೊಳ ಬಿದ್ದಿಯೇ ಬರು ಹೊಳಿಗೆ ಎಲ್ಲ ಸಾಧತೆ.
ಭೂಪತಿ.
ಇನ್ನು ದಾನಾದಿನ ಯುದ್ಧಕ್ಕೆ ಬಲ ಬಲಟ್ಟಿದ್ರೆ ಬಲ ಸಾಧತೆ. ಅತಿ ಜಾಗ್ರತೆ.
ಸಿದ್ಧ ತಕ್ಕ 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 ಸಿದ್ಧ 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 ಸಿದ್ಧ.
ಅಯ್ಯೋ ದುರುವಿಧಿಯೇ, ಅಗಾಲಿದೆಯ ವಿಜಯ. ದುರುಳರ ಕಾಸನೋಳು ಕಾಳ್ಗವ ಮಾಡಿ ದುರುಳರ ಕಾಸನೋಳು ಕಾಳ್ಗವ ಮಾಡಿ ಈ ರಣಭೂಮಿಯೋಳು ಮೂರ್ಛೆ ಬಂದಿದೀಯ. ಅಯ್ಯೋ ವಿಜಯ, ಮೂರ್ಛೆ ಬಂದಿದೀಯ. ಅಯ್ಯೋ ದುರುವಿಧಿಯೇ. ಅಯ್ಯೋ ಎನ್ನ ಪ್ರಾಣ ಸಮಾನನಾದ ಮೈದುನ, ಈ ಹೊತ್ತಿಗೆ ನಿನ್ನ ಜೊತೆ ಹಗಲಿತೆ. ಅಯ್ಯೋ ಪಾರ್ಥ, ನಿನ್ನ ಸಕನು ಬಂದಿರುವೆನು, ಕಣ್ತೆರೆದು ನೋಡು, ಒಂದು ಮಾತನ್ನಾಡು. ನಿನ್ನನ್ನು ಬಿಟ್ಟು ಈ ಇಳೆಯೋಳು ಹೇಗೆ ಜೀವಶಲಿ? ಅಯ್ಯೋ ಶಿವ ಶಿವ, ಅರ್ಜುನನೆಂಬ ಹೆಸರು ಈ ಹೊತ್ತಿಗೆ ಎರವಾಯಿತೆ. ದ್ವಾರಕಾವತಿಗೆ ನಿನ್ನನ್ನು ಬಿಟ್ಟು ಹೇಗೆಂದು ಹೋಗಲಿ, ನಾನು ಏನು ಮಾಡಲಿ? ಅಯ್ಯೋ ವಿಧಿಯೇ, ಪಾಪಿ ರುಕ್ಮಿಣಿಯ ಕೂಡ ಯಾತಕ್ಕೆ ಪಂತ ಕಟ್ಟಿದೆನೋ? ಅರ್ಜುನ, ಏ ಮೈದುನ, ಅಯ್ಯೋ ಗಾಂಡೀವಿ, ಒಂದು ಮಾತನ್ನಾಡು. ಅಯ್ಯೋ ಈ ಮೂರ್ಖ ರಕ್ಕಸನನ್ನು ಏನು ಮಾಡಿದರೆ ನನಗೆ ಸಿಟ್ಟು ತೀರದು? ಶಂಕರ ಹರ ಹರ ಗೌರೀವರ.
ಎಲಾಯಿ ಮಂದಮತಿಯಾದ ಕೃಷ್ಣ, ಕಣ್ಣುಗಳಲ್ಲೇ ನೀರು ಸುರಿಸುತ್ತ ಎಣದ ಮೇಲೆ ಬಿದ್ದು ಪದೇ ಪದೇ ನೆನೆಸಿಕೊಂಡು ಹತ್ತರೆ ಮಾತಾಡಬಲ್ಲರೇ ಗೊಲ್ಲ.
ಎಲಾಯಿ ಮುರ್ಕ, ನಿನ್ನಂದ ಮಂದ ಮಗಿದ ಇಲ್ಲಿಯವರೆಗೆ ಕಾಣಲಿಲ್ಲ, ಮುಂದಾದರೆ ಹುಟ್ಟಲಿಕ್ಕಿಲ್ಲ. ಅರಿಯದವರೇ ನಿನ್ನ ಪಾದ ಪೂಜೆ ಮಾಡಲಿಲ್ಲ, ಬಲ್ಲವರು ಎಂದಿಗೆ ಮಾಡಲಿಕ್ಕಿಲ್ಲ. ಎಲಾಯಿ ಕೈಲಾಲದ ಹೇಳಿ, ಪರಾಕ್ರಮದಿಂದ ಸುದರ್ಶನದ ಶಾಸ್ತ್ರ ಹಿಡಿದು ಯುದ್ಧ ಮಾಡದ ಬೆಟ್ಟ ಹೆಂಗಿಸದ ಎಳೆದ ಮೇಲೆ ಬಿದ್ದು ಯಾತಕ್ಕೆ ಕೇಳುವೆ? ಎತ್ತ ಕಡೆಗೆ ಎದ್ದು ಬಾಗೊಲ್ಲ ನಿನ್ನ ಸಾರಿ ಎತ್ತು ಥೂ ಥೂ ನಿನ್ನ ಬಾಳದ ಸುಡಲೆ. ಎತ್ತ ಕಡೆಗೆ ಎದ್ದು ಬಾಗೊಲ್ಲ ನಿನ್ನ ತಾರಿ ಎತ್ತೋದಲ್ಲ.